ದೇಶದೊಳಗೆ 1000 ವರ್ಷದ ಹಿಂದೆ ತುಂಬ ರಿಸರ್ಚ್ ಮಾಡೋ ಯೋಗ್ಯತೆ ಇತ್ತು. ನೀವು ಮೆಟೀರಿಯಲ್ಸ್ ಬಗ್ಗೆ ನೋಡ್ಕೊಳ್ಳಿ, ಆಯುರ್ವೇದ ನೋಡ್ಕೊಳ್ಳಿ, ಈವನ್ ಕಲೆ ನೋಡಿ, ಆಮೇಲೆ ದೇವಸ್ಥಾನಗಳ ಕನ್ಸ್ಟ್ರಕ್ಷನ್ ನೋಡಿ, ಅಥವಾ ಮೆಟಲರ್ಜಿ ನೋಡಿ, ಅಥವಾ ಖಗೋಳಶಾಸ್ತ್ರ, ಭೂಗೋಳಶಾಸ್ತ್ರ ನೋಡಿ, ಎಲ್ಲ ನಮಗೆ ಗೊತ್ತಿತ್ತು. ಮ್ಯಾಥಮೆಟಿಕ್ಸ್ ಗೊತ್ತಿತ್ತು. ಅದು ಏನ ಡ್ಯೂ ಟು ವೇರಿಯಸ್ ಹಿಸ್ಟರಿಯಿಂದ ಎಲ್ಲ ಹೊಟ್ಟೋಗಿದೆ. ಇವಾಗ ನಾವು ವಾಪಸ್ಸು rising India, rising back to the glory which was there. ಅಂದರೆ 1000 ವರ್ಷ ಹೆಂಗಿತ್ತು ಅದಕ್ಕಿಂತ ಮುಂದೆ ಇಂಡಿಯಾ ವಾಸ್ ನಂಬರ್ 1 ದೇಶದೊಳಗೆ, ಪ್ರಪಂಚದೊಳಗೆ ಯಾರಿಗೂ ಏನು ಗೊತ್ತಿರಲಿಲ್ಲ. ಆವಾಗ ನಾವು ಗ್ರಹಗಳು ಕಂಡುಹಿಡಿತಿದ್ವಿ. ಸುಶ್ರುತ ಇದು ಸರ್ಜರಿ ಮಾಡೋದು ಹೆಂಗೆ ಕಂಡಿದ್ದೆ, ಯಾರಿಗೂ ಏನೂ ಗೊತ್ತಿಲ್ಲ ಆವಾಗ. ಇದೇ ರೀತಿ ಇವಾಗಲೂ ಮಾಡ್ಬೋದು. ಯಾಕೆಂದರೆ ನಮ್ಮ ದೇಶದ ಯುವ ಜನಾಂಗ ಫುಲ್ ಆಫ್ ಎನರ್ಜಿ, ಏನು ಬೇಕಾದ್ರೂ ಮಾಡೋಕ್ಕೆ ತಯಾರಿದ್ದಾರೆ. ಆಮೇಲೆ ಈ ಲಾಸ್ಟು ಎಕ್ಸ್ಪೀರಿಯೆನ್ಸ್ ಆಗಿದೆ, ಅದು ಮುಂದಕ್ಕೆ ಬಂದಿದೆ. ಆದ್ದರಿಂದ ನಾವು ಡಿಫೆನ್ಸ್ಗೆ ತೊಗೊಳ್ಳಿ, ಅಗ್ರಿಕಲ್ಚರ್ ತೊಗೊಳ್ಳಿ, ಫುಡ್ ತೊಗೊಳ್ಳಿ, ಇಲ್ಲ ಅಂದರೆ ಎನರ್ಜಿ ಬಗ್ಗೆ ತೊಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಎಲೆಕ್ಟ್ರಾನಿಕ್ಸ್ ತೊಗೊಳ್ಳಿ, ಸ್ಪೇಸ್ ತೊಗೊಳ್ಳಿ, ಏನೇ ತೊಗೊಂಡ್ರು ನಮಗೆ ಮಾಡೋ ಇಲ್ಲಿ ಯೋಗ್ಯ ನಮ್ಮ ದೇಶದೊಳಗೆ ನಾವೇ ಮಾಡಿ ನಮ್ಮ ದೇಶನ ಒಂದು ವಿಕಸಿತ ಭಾರತ ಮಾಡೋಕ್ಕೆ ಸಾಧ್ಯತೆ ಇದೆ. ಆದ್ದರಿಂದ ನಾವೊಂದು ಪಣ ತೊಟ್ಕೊಂಡು ನಾವು ಒಟ್ಟಿಗೆ ಇದ್ದೀವಿ. ಇದು ಚಿಕ್ಕ ಟೀಮು ಬಟ್ ದೊಡ್ಡ ಟೀಮ್ ಆಗುತ್ತೆ. ಚಿಕ್ಕ ದುಡ್ಡಿದೆ, ಬಟ್ ದೊಡ್ಡದಕ್ಕೆ ನಾವು ಎಷ್ಟೋ ಜನ ಹತ್ರ ಬೇಕಷ್ಟು ಹಣ ಇದೆ, ಬಟ್ ಅದು ಯಾರಿಗೆ ಕೊಡೋದು, ಯಾವ ರೀತಿ ಅದನ್ನು ಮುಂದೆ ತರೋದು ಗೊತ್ತಿಲ್ಲ. ಆದ್ದರಿಂದ ನಾವು ಚಿಕ್ಕ ಚಿಕ್ಕ ಊರುಗಳಿಗೆ ಹೋಗಿ, ಟೈರ್ 2 ಟೈರ್ 3 ಊರುಗಳಿಗೆ ಹೋಗಿ, ಕೆಲವು ರಾಜ್ಯಗಳು ಮುಂದಕ್ಕೆ ಬಂದಿದ್ದಾರೆ, ನಾವು ಓಪನ್ ಲ್ಯಾಬ್ ಕೊಡಲಿಕ್ಕೆ ರೆಡಿ ಇದ್ದೀವಿ ಅಂತ ಅಲ್ಲಿ ಹೋಗಿ ರೆಡಿ ಓಪನ್ ಲ್ಯಾಬ್ ಮಾಡಿ ರಿಸರ್ಚನ್ನ ಮನೆ ಮನೆಗೂ ರಿಸರ್ಚ್ ಮಾಡೋ ಒಂದು ಯೋಗ್ಯತೆ ಬರಬೇಕು, ಬರುತ್ತೆ ಅಂತ ನಾವು ಮಾಡಿದ್ದೀವಿ. ಇದಕ್ಕೆ ಎಲ್ಲರ ಸಹಕಾರ, ಇನ್ಕ್ಲೂಡಿಂಗ್ ನಮ್ಮ ಮೀಡಿಯಾ ಸಹಕಾರನೂ ಬೇಕಾಗುತ್ತೆ. ಅದು ನೀವು ಹೇಳ್ತಾ ಹೋಗಿ ನಾವು ಮಾಡ್ತಾ ಹೋಗ್ತೀವಿ.
ತಮ್ಮ ಹೆಸರು?
ಆದ್ದರಿಂದ ಮಾಡ್ತೀವಿ. ಅದು ನೀವೆಲ್ಲ ಬಂದಿದ್ದು ತುಂಬ ಒಂದು ಪ್ರೋತ್ಸಾಹ ಕೊಡ್ತಾ ಇದ್ದರೆ ನಾವೆಲ್ಲ ಮುಂದಕ್ಕೆ ಹೋಗೋಣ ಒಟ್ಟಿಗೆ.
ಹಿಸ್ಟಾರಿಕ್ ಇನಾಗ್ರೇಷನ್ ಅಂದರೆ ನಮ್ಮ ದೇಶದಲ್ಲಿ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಅಂದರೆ ಒಂದು ಕಡೆ ಒಂದು ಪ್ರೊಫೆಷನ್ ಥರ ಅದು. ಏನಕ್ಕಂದರೆ ತುಂಬ ಕಾರ್ಯ ಇದಿದೆ, ಏನಂದರೆ ಗ್ರ್ಯಾಂಟ್ಸ್ ಇಲ್ಲ ಅಥವಾ ಆಂಟ್ರಪ್ರಿನರ್ಶಿಪ್ನ ಮುಂದೆ ತಗೊಳ್ಳೋದಕ್ಕೆ ತುಂಬಾ ಕಷ್ಟ, ಮತ್ತು ಗೌರ್ಮೆಂಟ್ ಗ್ರ್ಯಾಂಟ್ಸ್ಗೆ ತುಂಬ ಲಾಂಗ್ ಪ್ರೋಸೆಸ್ಸು, ಈ ಥರ ಎಲ್ಲ ಇರೋದ್ರಿಂದ ಈ ಒಂದು ಗ್ಯಾಪ್ನ ಬ್ರಿಡ್ಜ್ ಮಾಡೋದಕ್ಕೇ ಇಂಡಿಯಾ ರೈಸಿಂಗ್ ಫೌಂಡೇಶನ್ ಅಂತ ಟ್ರಸ್ಟ್ ಫಾರ್ಮ್ ಮಾಡ್ಕೊಂಡಿದ್ದೀವಿ. ಅದು ಬಂದ್ಬಿಟ್ಟು ಇದೇ ಥರ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ 12 ಕ್ಷೇತ್ರದಲ್ಲಿ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಗೋಸ್ಕರ ಮೀಸಲಾಗಿದೆ. ಅದಲ್ಲದೆ ನಾವು 1 ಮಿಲಿಯನ್ ಜನ, ಅಂದರೆ ಫೆಲೋ ರಿಸರ್ಚರ್ಸ್ನ, ಅಂದರೆ ರಿಸರ್ಚ್ ಫೆಲೋಸ್ ಅಲ್ಲ, ಫೆಲೋ ರಿಸರ್ಚರ್ಸ್ನ ಕಂಡಿಡಿದು ಅವ್ರನ್ನ ಈ ಒಂದು ದಾರಿಗೆ ತಂದರೆ ಅದನ್ನೇ ಒಂದು ಕೆರಿಯರ್ ಆಗಿ, ಒಂದು ಪ್ರೊಫೆಷನ್ ಆಗಿ ತೊಗೋಬೋದು ಅಂತ ಒಂದು ಇದು.
ಮಾಡ್ಬೋದು.
ಮತ್ತು ಅದಲ್ಲದೆ ಒಂದು 1,000 ಕೋಟಿ ಫಂಡ್ ಗ್ರ್ಯಾಂಟ್ನ ನಾವು ಇದು ಮಾಡಿಕೊಂಡು ಈ ಒಂದು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಗೆ ಮೀಸಲಾಗಿದೆ. ಅದಲ್ಲದೆ 1,000 ಏಕರ್ ಓಪನ್ ಲ್ಯಾಬ್ಸ್ ಥರ, ಅಂದರೆ ತುಂಬ ಜನಕ್ಕೆ ತುಂಬ ಐಡಿಯಾಸ್ ಇದೆ, ಬಟ್ ಪ್ಲ್ಯಾಟ್ಫಾರ್ಮ್ ಇಲ್ಲ ಬಂದು ರಿಸರ್ಚ್ ಮಾಡೋದಕ್ಕೆ. ಸೊ ಅಂಥವ್ರಿಗೆ ಈ ಒಂದು ಓಪನ್ ಲ್ಯಾಬ್ಸು ಮೀಸಲ್ಪಟ್ಟಿದೆ. ಅವ್ರು ಬಂದು ಅಲ್ಲಿ ರಿಸರ್ಚ್ ಮಾಡಿ ನಾವು ಅದನ್ನು ಅವರ ಪ್ರಾಡಕ್ಟ್ ಆಗಲಿ ಅಥವಾ ಐಡಿಯಾಸ್ನ ನರ್ಚರ್ ಮಾಡಿ ಅವ್ರಿಗೆ ಒಂದು ಲೈಫ್ ಕೊಡೋ ಒಂದು ಉದ್ದೇಶದಿಂದ ಇಂಡಿಯಾ ರೈಸಿಂಗ್ ಅನ್ನೋದು ಎಲ್ಲ ಕ್ಷೇತ್ರದಿಂದ ಇರೋ ಜನ ಈ ಒಂದು ಮಿಷನ್ಗೆ ಸೇರಿಕೊಂಡಿದ್ದಾರೆ. ಇದು ಒಂದು ಪಬ್ಲಿಕ್ ಟ್ರಸ್ಟು, ಬಟ್ ಇದಕ್ಕೆ ಮೀಸಲಾಗಿಲ್ಲ. ಅಂದರೆ ನಮ್ಮ ಇಡೀ ದೇಶದಲ್ಲಿ ಹಬ್ಬಬೇಕು ಇದು ರಿಸರ್ಚ್ ಅನ್ನೋ ಒಂದು ಇದನ್ನು ಇಡೀ ದೇಶದಲ್ಲಿ ಆಗಿ ಕೋಣೆ ಕೋಣೆಯಲ್ಲಿ, ಮೂಲೆ ಮೂಲೆಯಲ್ಲಿ ಇದು ನಡಿಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಇಂಡಿಯಾ ರೈಸಿಂಗ್ ಫೌಂಡೇಶನ್ ಅಂತ ನಾವು ಓಪನ್ ಮಾಡಿದ್ವಿ.
ಓಕೆ, ಪಬ್ಲಿಕ್ಕಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಮೇಡಮ್ ಈ ಮುಖಾಂತರ, ಮಾಧ್ಯಮದ ಮುಖಾಂತರ?
ಅವರಿಗೆ ಏನಾದರೂ ಅಂದರೆ ಇವಾಗ ಎಷ್ಟೊಂದು ಮಕ್ಕಳು ಅಂದರೆ ಚಿಕ್ಕ ಇದರಿಂದ ಸ್ಟಾರ್ಟ್ ಮಾಡಬೇಕು. ಚಿಕ್ಕ ಮಕ್ಕಳಿಗೆ ಐಡಿಯಾಸ್ ಇರುತ್ತೆ, ಬಟ್ ನಾವು ಅಂದ್ಕೊಳ್ತೀವಿ ಅದು ಚಿಕ್ಕದು ಏನು ಹಂಗೆ ಇದು ಮಾಡಬೇಕು. ಇಲ್ಲ, ಅದನ್ನು ಬೆಳೆಸಿ, ಅವರಲ್ಲಿರೋ ಒಂದು ಟ್ಯಾಲೆಂಟನ್ನು ಬೆಳೆಸಿ, ಅವರಲ್ಲಿರೋ ಈ ಕ್ಯೂರಿಯಾಸಿಟಿ, ಸೈನ್ಸ್ ಆಗಲಿ ಆರ್ಟ್ ಆಗಲಿ ಎಲ್ಲ ಯಾವುದೇ ಕ್ಷೇತ್ರದಲ್ಲಿ ಇರೋ ಒಂದು ಇದನ್ನು ಮಾಡಿ, ಅವರಲ್ಲಿ ಏನೋ ಒಂದು ಟ್ಯಾಲೆಂಟ್ ಇದೆ ಅಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಸೊ ನಾವು ಅದನ್ನು ನೋಡ್ತೀವಿ, ಅದನ್ನು ಬೆಳೆಸಿ ಅದನ್ನು ಇದು ಮಾಡಿ ಅವ್ರನ್ನ ಆ ಒಂದು ಫುಲ್ ಇದರ ಪೊಟೆನ್ಷಿಯಲ್ಗೆ ತರೋ ಆ ಒಂದು ಇದು ನಮ್ಮಲ್ಲಿದೆ. ಸೊ ಯಾರೇ ಪಬ್ಲಿಕ್ ಆಗಲಿ, ಯಾರೇ ಇದರಲ್ಲಿ ಎಲ್ಲಿ ದೇಶದಲ್ಲಿ ಎಲ್ಲಿ ಇದ್ದರೂ ಕೂಡ ನಿಮ್ಮಲ್ಲಿ ಒಂದು ಐಡಿಯಾ ಇದೆಯಾ, ಅದನ್ನು ನಾವು ಅದನ್ನು ತೆಗೆದು ಅದನ್ನು ದೊಡ್ಡದಾಗಿ ಮಾಡಿ ನಿಮಗೆ ಮಾಡೋ ಒಂದು ಶಕ್ತಿ ನಮ್ಮ ಇದರಲ್ಲಿದೆ. ಸೊ ಬನ್ನಿ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಮ್ಮ ವೆಬ್ಸೈಟ್ ಬಂದ್ಬಿಟ್ಟು ಅಪ್ಲೈ ಮಾಡಿ, ನಾವು ಅದನ್ನು ನೋಡಿಬಿಟ್ಟು ಅವ್ರಿಗೆ ಆ ಒಂದು ಸಪೋರ್ಟ್ ಕೊಡ್ತೀವಿ.
ಹೇಳಿ ವೆಬ್ಸೈಟ್ ಮೇಡಮ್, ಹೇಳಿ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಹಾಂ, ww.indiarising.org.in ಇದು ನಮ್ಮ ವೆಬ್ಸೈಟು. ಅದಕ್ಕೆ ಹೋದರೆ ಅಲ್ಲಿ ಇದಿರುತ್ತೆ, ಕಾಂಟ್ಯಾಕ್ಟ್ ಮಾಡಿ, ಅಲ್ಲೆಲ್ಲ ಡೀಟೇಲ್ಸು ಬರ್ದಿರುತ್ತೆ.
ಕಾಂಟ್ಯಾಕ್ಟ್.